Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇವಾಗ ಮಾರ್ನಿಂಗ್, ಸೊ ಬೆಳಗಿನ ರೊಟೀನ್ ನಂದು ಶುರು ಆಯಿತು. ರಾತ್ರಿ ನಾನು ಮಲಗುವಾಗ ಹೆಸರು ಕಾಳನ್ನು ನೆನೆಸಿದ್ದೆ. ಸೊ ಹೆಸರು ಕಾಳು ಮತ್ತು ನೋಡಿ ಆಲೂಗಡ್ಡೆ ಹಾಕಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳಿ. ಇದಕ್ಕೆ ಇನ್ನು ಕಡಲೆಕಾಳು ಇದ್ದಿದ್ರೂ ಚೆನ್ನಾಗಿರೋದು, ಬಟ್ ಕಡಲೆಕಾಳು ಇರಲಿಲ್ಲ. ಸೊ ಹಾಗಾಗಿ ನಾನು ನಾಳೆಗೆ ಬೆಳಗ್ಗೆ ಎದ್ದ ತಕ್ಷಣ ಟೆನ್ಷನ್ ಆಗಬಾರ್ದು ಅಂತ ಹೆಸರು ಕಾಳನ್ನು ನೆನೆಸಿದ್ದೀನಿ. ಸೊ ಇವಾಗ ಇದನ್ನು ಚೆನ್ನಾಗಿ ತೊಳ್ಕೊಂಡು ಪಲ್ಯ ಮಾಡೋಣ. ಇದನ್ನು ಮಾಡಲಿಕ್ಕೆ ನಾನು ಚಕ್ಕೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಲವಂಗ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಕೊಬ್ಬರಿಯನ್ನು ಕಟ್ ಮಾಡಿ ಹಾಕ್ಕೊಳ್ತೀನಿ. ಮೇನಾಗಿ ನಾನು ಬೆಳಗ್ಗೆ ತುಂಬಾ ಬ್ಯುಸಿ ಇರ್ತೀನಿ. ಸೊ ಹಾಗಾಗಿ ಮೊನ್ನೆ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಅಮ್ಮ ಮಾಡಿಕೊಟ್ಟಿದ್ದಾರೆ. ಅರ್ಜೆಂಟಾಗಿ ನಾನು ಎಲ್ಲಿಗಾದರೂ ಹೋಗಬೇಕಾದ್ರೆ ಸೊ ಇದನ್ನು ತುಂಬ ಯೂಸ್ ಆಗುತ್ತೆ ನನಗೆ. ನೋಡಿ, ಫ್ರೀಝರಲ್ಲಿ ಇಟ್ಬಿಟ್ರೆ ಏನೂ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಮಾರ್ಕೆಟಲ್ಲೂ ಕೂಡ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಿಗುತ್ತೆ, ಬಟ್ ನಾನು ಮನೆಯಲ್ಲೇ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಒಂದು ಸ್ವಲ್ಪ ಹಾಕೊಂಬಿಟ್ರೆ ಸಾಕು. ಎಷ್ಟು ಯೂಸ್ ಆಗುತ್ತೆ ಗೊತ್ತಾ ಫ್ರೆಂಡ್ಸ್. ಈರುಳ್ಳಿ ಟೊಮೊಟೊ ಹಣ್ಣು ಕಟ್ ಮಾಡ್ಕೊಂಬಿಟ್ಟು ಈರುಳ್ಳಿ ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಗರಂ ಮಸಾಲ, ಧನಿಯಾ ಪೌಡರು, ಅಂದರೆ ಒಣ ಪಲ್ಯ, ಈ ಥರ ಜವಳಿಕಾಯಿ ಪಲ್ಯ, ಬೆಂಡೆಕಾಯಿ ಪಲ್ಯ ಮಾಡಬೇಕು ಅಂದರೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಬೇಗ ಚೆನ್ನಾಗಿರುತ್ತೆ, ಹಾಗೆ ಬೇಗನೂ ಆಗ್ಬಿಡುತ್ತೆ. ಸೊ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಬಿಡ್ತೀನಿ ನಾನು. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಳ್ಕೊಂಡು ಹಾಕೊಳ್ಳೋಣ. ಈ ಪಾತ್ರೆ ನಾನು ಇವಾಗ ಹಾಲು ಕಾಸಬೇಕು, ಹಾಲು ಕಾಸ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಸೊ ಇವಾಗ ಅದನ್ನು ನೈಸಾಗಿ ನಾವು ಮಿಕ್ಸರ್ ಮಾಡ್ಕೊಳ್ಳೋಣ. ಒಂದು ಕುಕ್ಕರ್ಗೆ ನಾನು ಎಣ್ಣೆ ಹಾಕ್ಕೊಂಡು ಬಿಸಿ ಆದ ತಕ್ಷಣವೇ ಹೆಸರು ಕಾಳು, ಆಲೂಗಡ್ಡೆ ಎಲ್ಲ ಹಾಕಿ, ಅರಶಿನ, ಖಾರದ ಪುಡಿ, ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಒಂದು ಟೊಮೊಟೊ ಹಣ್ಣನ್ನು ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಮಸಾಲೆಯನ್ನು ನಾನು ಮಿಕ್ಸರ್ ಮಾಡ್ಕೊಂಡಿದ್ನಲ್ಲ, ಆ ಮಸಾಲೆನೂ ಕೂಡ ಹಾಕ್ಕೊಂಡು ಅದಕ್ಕೆ ತುಂಬ ತೆಳುವಾಗಲ್ಲ, ತಿಕ್ಕಾಗಿ ಮೊಸರು ಥರ ನಾನು ಒಂದು ಗ್ರೇವಿ ಮಾಡ್ಕೊಂಡಿದ್ದೀನಿ. ಇವಾಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು 2 ವಿಷಲ್ ಆದರೆ ಸಾಕು, ಲಿಡ್ ಕ್ಲೋಸ್ ಮಾಡೋಣ. ಸೊ ನೆಕ್ಸ್ಟು ನಾವು ರೊಟ್ಟಿ ಮಾಡ್ಕೊಳ್ಳೋಣ. ರೊಟ್ಟಿ ಮಾಡ್ಕೊಳ್ಳೋಕ್ಕೆ ನಾನಿಲ್ಲಿ ನೀರು ಇಟ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ನಾನು ಹಾಲು ಕಾಸಬೇಕು. ಇವರು ಎದ್ಬಿಟ್ರು. ಎದ್ದಿದ್ದ ತಕ್ಷಣವೇ ಅವರಿಗೆ ಟೀ ಕಾಫಿ ಕೊಡಬೇಕು. ಸೊ ಹಾಗಾಗಿ ಬೇಗ ಬೇಗ ಹಾಲೆಲ್ಲ ಕಾಸ್ಕೊಂಡು ಅವರಿಗೆ ಕಾಫಿ ಮಾಡ್ಕೊಳ್ಳೋಣ ಅಂತ ಹೇಳಿ, ಇಲ್ಲ ಟೀ ಏನು ಕೇಳ್ತಾರೋ ಅದನ್ನು ಕೇಳಿಬಿಟ್ಟೆ ಮಾಡ್ಕೊಡೋದು. ಕೆಲವೊಂದು ಟೈಮ್ ಕಾಫಿ ಅಂತಾರೆ, ಕೆಲವೊಂದು ಟೈಮ್ ಟೀ ಅಂತಾರೆ, ಜಾಸ್ತಿ ಟೀನೇ. ಸೊ ಇವಾಗ ಇಲ್ಲಿ ನೀರು ಕುದಿ ಬರ್ತಾ ಇದೆ. ಜೋಳದ ಹಿಟ್ಟು ಹಾಕಿ ಒಂದು ಸ್ವಲ್ಪ ಗಟ್ಟಿಯಾಗಿ ಮುದ್ದೆ ಮಾಡ್ಕೋತೀನಿ. ರೊಟ್ಟಿ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರ್ತವೆ, ಅಂದರೆ ಚೆನ್ನಾಗಿ ಬರ್ತವೆ ರೊಟ್ಟಿ ಅಂತ ಹೇಳಿ. ಹಾಗೆ ಪಪ್ಪಾಯ ಹಣ್ಣು ನನ್ನ ಮಗಳಿಗೆ ಬಾಕ್ಸಿಗೆ, ನಮಗೆ ಬಾಕ್ಸಿಗೆ ಪಪ್ಪಾಯ ಹಣ್ಣು ಕಟ್ ಮಾಡಿ ಕೊಟ್ಟರೆ ತೊಗೊಂಡು ಹೋಗ್ತಾಳೆ. ಸೊ ಬೆಳಗ್ಗೆ ತಿಂದ್ರೂ ಕೂಡ ತುಂಬಾ ಒಳ್ಳೆಯದು ಈ ಪಪ್ಪಾಯ ಹಣ್ಣು. ನಿಜವಾಗ್ಲೂ ಎಷ್ಟು ಸ್ವೀಟು ಇತ್ತು ಅಂತಂದರೆ ಪಪ್ಪಾಯ ಹಣ್ಣು ಸಖತ್ತಾಗಿತ್ತು. ಇನ್ನೂ ಸ್ವಲ್ಪ ಯಾಕೆ ತಂದಿಲ್ಲ ನಾನು ಅಂತ ಅನ್ನಿಸ್ಬಿಡ್ತು. ಸೊ ತುಂಬಾ ಸ್ವೀಟು ಅಂದರೆ ಸಕ್ಕರೆ ಹಾಕಿದ್ದಾರೆ ಅನ್ಬೇಕು, ಅಷ್ಟು ಚೆನ್ನಾಗಿತ್ತು. ಇವಾಗ ನಾನು ಟೀ ಎಲ್ಲ ಮಾಡೋಕ್ಕಿಟ್ಟಿದ್ದೀನಿ. ಪಪ್ಪಾಯ ಹಣ್ಣನ್ನು ಕೂಡ ಅರ್ಧ ಅರ್ಧ ಕಟ್ ಮಾಡ್ಕೊಂಡಿದ್ದೀನಿ. ಈ ಕಡೆ ನನ್ನ ಮಗಳಿಗೆ ಟೈಮ್ ಆಯಿತು ಅಂತ ಒಂದೇ ಸಮ ಹೇಳ್ತಾಯಿದ್ಲು. ಹಾಗಾಗಿ ಅವಳಿಗೆ ಒಂದು 4 ರೊಟ್ಟಿ ಆಗೋಷ್ಟು ನಾನು ಹಿಟ್ಟನ್ನು ನಾದ್ಕೊಂಡ್ಬಿಟ್ಟೆ. ಅವಳಿಗೆ ಫಸ್ಟು ರೊಟ್ಟಿ ಹಾಕಿಬಿಟ್ಟು ಬಾಕ್ಸಿಗೆ ತೊಗೊಂಡೋಗ್ತಾಳೆ. ಸೊ ಹಣ್ಣು ತಿಂತೀನಿ ಅಂತ ಅಂದ್ಲು. ಸರಿ ಆಯಿತು ಅಂತ ಹೇಳಿ ಎಲ್ಲ ಕೆಲಸ ನೋಡಿ ಹೇಗೆ ನನಗೆ ಅವಸರ ಇರುತ್ತೆ, ಎಷ್ಟೇ ಬೇಗ ಇದ್ರೂ ಎಲ್ಲ ಕೆಲಸನೂ ನನಗೆ ಅವಸರ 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 ಇರುತ್ತೆ. ಪಪ್ಪಾಯ ಹಣ್ಣು ಎಷ್ಟು ಚೆನ್ನಾಗೇ ಇದೆ ಅಂದರೆ, ನೋಡೋಕೆ ಚೆನ್ನಾಗಿದೆ ಅಂದರೆ ತಿನ್ನಲಿಕ್ಕೂ ಅಷ್ಟೇ ಸ್ವೀಟಾಗಿತ್ತು. ಹಾಗೆ ಹೆಸರುಕಾಳು ಪಲ್ಯ ಕೂಡ ರೆಡಿ ಆಯಿತು. ಆ ಕಡೆ ಟೀ ಮಾಡಿಕೊಟ್ಟೆ, ಈ ಕಡೆ ಬಾಕ್ಸಿಗೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಮಕ್ಕಳಿಗೆ ಬಾಕ್ಸಿಗೆಲ್ಲ ಹಾಕಿಟ್ಬಿಟ್ರೆ ಅವರು ಟೈಮಿಗೆ ಬೇಗ ಬೇಗ ಹೋಗ್ಬಿಡ್ತಾರೆ. ಬೆಳಗ್ಗೆ ನಮಗೆ ಅವಸರ ಅನ್ನೋದಕ್ಕಿಂತ ಬೆಳಗ್ಗೆ ಬೆಳಗ್ಗೆ ಯಾರೆಲ್ಲ ಹೋಗ್ತಾರೋ ಕಾಲೇಜು, ಸ್ಕೂಲು, ಕೆಲಸಕ್ಕೆಲ್ಲ ಹೋಗೋರಿಗೆ ಎಲ್ರಿಗೂ ಅರ್ಜೆಂಟ್ ಆಗಿರುತ್ತೆ. ಅವ್ರಿಗೆ ಅವ್ರ ಅರ್ಜೆಂಟು, ನಮಗೆ ನಮ್ದು ಅರ್ಜೆಂಟು. ಸೊ ಬೇಗ ಬೇಗ ಅವಳಿಗೆ ಬಾಕ್ಸಿಗೆ ರೊಟ್ಟಿ ಮತ್ತು ಪಲ್ಯ, ಹಣ್ಣು ಇಷ್ಟನ್ನು ತುಂಬಿದ್ದೀನಿ. ಸೊ ಹಣ್ಣು ಕೂಡ ಚೆನ್ನಾಗಿತ್ತು, ತೊಗೊಂಡೋಗ್ತಾಳೆ. ಫ್ರೂಟ್ಸ್ ಎಲ್ಲ ಇದ್ದರೆ ಅವಳು ತೊಗೊಂಡು ಹೋಗ್ತಾಳೆ. ಸೊ ಹಾಗಾಗಿ ಫ್ರೂಟ್ಸು ಕಟ್ಟಿದ್ದೀನಿ. ಫ್ರೆಂಡ್ಸ್, ರೊಟ್ಟಿ ಆಯಿತು. ಇದೊಂದು ಲಾಸ್ಟ್ ರೊಟ್ಟಿ ಇದೆ ನೋಡಿ, ಇದೊಂದು ಹಾಕಿಬಿಟ್ರೆ ಎಲ್ಲ ರೊಟ್ಟಿ ಆಗಿಬಿಡುತ್ತೆ. ಇವಾಗ ತಿನ್ನಲಿಕ್ಕೆ ಹಾಗೆ ಬಾಕ್ಸಿಗೆ ಎಷ್ಟಾಗಿದೆನೋ ಗೊತ್ತಿಲ್ಲ, ಬಟ್ ಇವಾಗ ಮತ್ತೆ ಹಾಕ್ಲಿಕ್ಕೆ ನಂಗೆ ಟೈಮ್ ಆಗಿಲ್ಲ, ಒಂದು ಕಡಿಮೆ ಆದರೂ ಸಾಕು ಅಂತ ಅನಿಸ್ಬಿಟ್ಟಿದೆ. ಹಾಗೆ ಇದೆಲ್ಲ ಆಗಿದೆ, ಇವಾಗ ಟಿಫನಿಂದು ರೆಡಿ ಆಗಿದೆ. ಸೊ ಇವಾಗ ನಾನೆಲ್ಲ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ರೆಡಿಯಾಗಿ ಬಾಕ್ಸಿಗೆ ತುಂಬ್ಕೋಬೇಕು. ಈ ರೊಟ್ಟಿ ಹಾಕ್ಕೊಂಡು ಕುತ್ಕೊಂಡ್ಬಿಟ್ರೆ ತುಂಬಾ ಲೇಟ್ ಆಗಿಬಿಡುತ್ತೆ ಫ್ರೆಂಡ್ಸ್. ಅದಕ್ಕೆ ನನಗೆ ರೊಟ್ಟಿ ಜಾಸ್ತಿ ಹಾಕ್ತಾಯಿದೆ ಇತ್ತೀಚೆಗೆ. ನನಗೆ ಕೆಲಸಕ್ಕೂ ಹೋಗ್ತೀನಲ್ಲ ಇವ್ರ ಜೊತೆಗೆ, ಹಾಗಾಗಿ ಹಾಕಲಿಕ್ಕೆ ಆಗಲ್ಲ. ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗೋಕ್ಕೆ ತುಂಬ ಟೈಮ್ ಆಗಿಬಿಡುತ್ತೆ. ಸೊ ನಮ್ಮ ಮನೆಯವರಿಗೆ ರೊಟ್ಟಿ ಅಂದರೆ ಇಷ್ಟ, ಹಾಗಾಗಿ ಇವತ್ತು ಬೇಗ ಎದ್ದು ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ಓಕೆ, ಇವಾಗ ಎಲ್ಲ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಮತ್ತೆ ಸಿಗ್ತೀನಿ.
ಫ್ರೆಂಡ್ಸ್, ಕೆಲಸ.
ಮುಗೀತು ಅಂತ ಅಂದ್ಕೊಳ್ಳೋಂಗೆ ಇಲ್ಲ ನಾನು. ಹೋಗೋ ತನಕ ನನಗೆ ತುಂಬ ಕೆಲಸ ಇರುತ್ತೆ. ಸೊ ಇವಾಗ ಸ್ವಲ್ಪ ಮಳೆ, ಕೊತ್ತಂಬರಿ ಸೊಪ್ಪೆಲ್ಲ ತುಂಬ ಮಣ್ಣಿರುತ್ತೆ, ಸ್ವಲ್ಪ ಕೊಳ್ತಿರುತ್ತೆ, ಹಾಗಾಗಿ ಇದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ರೊಟ್ಟಿ ಕೆಲಸ ಎಲ್ಲ ಆಯಿತು, ಇನ್ನೇನು ರೆಡಿ ಆಗೋಣ ಸ್ನಾನ ಮಾಡಿಕೊಂಡು ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಕೊತ್ತಂಬರಿ ಸೊಪ್ಪು, ಟೊಮೊಟೊ ಹಣ್ಣೆಲ್ಲ ಮುಗ್ದಿತ್ತು ನೋಡಿ ಇಲ್ಲಿ. ಕೊತ್ತಂಬರಿ ಸೊಪ್ಪು, ಟೊಮೊಟೊ ಹಣ್ಣು ಮುಗ್ದಿತ್ತು. ಮತ್ತು ನಮಗೆ ಟೈಮ್ ಸಿಗೋಲ್ಲ, ಸೊ ನೈಟ್ ಬರ್ತೀವಿ. ಅಲ್ಲೆಲ್ಲಾದರೂ ಇದ್ರೂ ನಮಗೆ ಮಾರ್ಕೆಟ್ ಮಾಡೋ ಅವಕಾಶ ಇದ್ದರೆ ಖಂಡಿತ ಮಾಡ್ಕೊಂಬಿಡ್ತೀವಿ. ಬಟ್ ಇವರು ಹೊರಗಡೆ ಹೋದಾಗ ಹೇಳಿದೆ ತೊಗೊಂಬನ್ನಿ ಅಂತ ಹೇಳಿ. ಕೊತ್ತಂಬರಿ ಸೊಪ್ಪು ಈ ರೀತಿ ಇದೆ. ಇವಾಗ ಇದು ಅರ್ಜೆಂಟಲ್ಲಿ ನಾನು ಹಾಗೆ ಕವರಲ್ಲಿ ಇಟ್ಬಿಟ್ರೆ ತುಂಬ ರೇಟ್ ಇದೆ ಇವಾಗ, ಕಾಸ್ಟ್ಲಿ ಕೊತ್ತಂಬರಿ. ಸೊ ರೇಟ್ ಇರಲಿ ಕಡಿಮೆ ಬೆಲೆ ಇರಲಿ, ಬಟ್ ಒಂದು ತಂದಿರೋ ವಸ್ತುನ ನಾವು ನೀಟಾಗಿ ಇಟ್ಕೋಬೇಕು. ಹಾಗಾಗಿ ಒಂದು ಸ್ವಲ್ಪ ಟೈಮ್ ಹೋದರೂ ಪರವಾಗಿಲ್ಲ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಕೆಳಗಡೆ ಟಿಶ್ಯೂ ಪೇಪರ್ ಹಾಕಿದ್ದೀನಿ ಫ್ರೆಂಡ್ಸ್. ಸೊ ಇವಾಗ ಎರಡು ಟಿಶ್ಯೂ ಪೇಪರ್ ಹಾಕಿಬಿಟ್ಟು ನೋಡಿ, ಈ ಥರ ಕೆಳಗಡೆ ಟಿಶ್ಯೂ ಪೇಪರ್ ಹಾಕಿ ಕ್ಲೀನಾಗಿ ಆರಿಸ್ಬಿಟ್ಟು ಎಲ್ಲ ಮಣ್ಣೆಲ್ಲ ಒಂದು ಕಡೆ ಎಲ್ಲ ತೆಗೆದು ಬಿಡ್ತಾ ಇದ್ದೀನಿ. ಸೊ ಹೆಣ್ಮಕ್ಳದು ಇದು ಒಂದೇನು ವೇಸ್ಟ್ ಮಾಡ್ದಂಗೆ ಕ್ಲೀನಾಗಿ ನೀಟಾಗಿ ಇಡಬೇಕು. ಹಾಗಾಗಿ ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಸ್ನಾನ ಮಾಡ್ಕೊಂಬರೋಣ ಅಂತ ಇವರು ರೆಡಿ ಆಗ್ತಾಯಿದ್ದಾರೆ. ಇನ್ನೇನು ಅವರಿಗೆ ಟಿಫನ್ ಕೊಟ್ಟು ನಾನು ಸ್ನಾನಕ್ಕೆ ಮಾಡ್ಕೊಂಡ್ಬಂದು ಟಿಫನ್ ತಿಂತೀನಿ. ಕೆಲಸ ಮುಗಿಸ್ಕೊಂಡು ಫೈನಲಿ ಸ್ನಾನ ಮಾಡ್ಕೊಂಡು ಬಂದೆ. ಇವಾಗ ಇವರು ಟಿಫನ್ ಮಾಡಿಕೊಂಡು ಅವರು ರೆಡಿ ಇದ್ದಾರೆ. ಮಧ್ಯಾಹ್ನಕ್ಕೆ ನಮಗೆ ತಿನ್ನಲಿಕ್ಕೆ ಬಾಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ ಪಲ್ಯ. ಇದು ಚೆನ್ನಾಗಿದೆ ಪಲ್ಯ ಅಂತ ಅಂದರು, ಟೇಸ್ಟಾಗಿದೆ ಅಂತೆ. ಖಂಡಿತ ನಿಮಗೂ ಕೂಡ ಈ ಪಲ್ಯ ಹೇಗೆ ಮಾಡ್ತೀನಿ ಅಂತ ತೋರಿಸಿದ್ದೀನಿ, ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇವಾಗ ಬಾಕ್ಸಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವ್ರಿಗೆ ಸ್ವಲ್ಪ ಹೆಸರು ಕಾಳು ಅಂದರೆ ತುಂಬಾ ಇಷ್ಟ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ ಪಲ್ಯ. ಹಾಗೆ ಪಪ್ಪಾಯನ ಕೂಡ ಹಾಕ್ಕೊಂಡಿದ್ದೀನಿ. ಇನ್ನು ರೊಟ್ಟಿ ಸ್ವಲ್ಪ ನಾನು ಮೆದುವಾಗಿ ಹಾಕ್ಕೊಂಡಿಲ್ಲ, ಸ್ವಲ್ಪ ಖಡಕ್ ರೊಟ್ಟಿ ಥರ ಹಾಕ್ಕೊಂಡಿದ್ದೀನಿ ಇವರಿಗೆ, ನನಗೆ. ಸೊ ನೋಡಿ, ಸ್ವಲ್ಪ ಕಟ ಕಟ ರೊಟ್ಟಿ ಹಾಕ್ಕೊಂಡಿದ್ದೀನಿ. ಇದು ಒಂದು ಪೇಪರ್ಗೆ ಹಾಕ್ಕೊಂಡ್ಬಿಟ್ಟು ಇಟ್ಕೊಳ್ತೀನಿ. ಸೊ ಮೆತ್ತದಾದರೆ ಫೋಲ್ಡ್ ಮಾಡ್ಕೋಬೋದು. ಇವಾಗ ನಾನು ಕೂಡ ರೊಟ್ಟಿ ಒಂದು ಅರ್ಧ ರೊಟ್ಟಿ ಸಾಕು ನನಗೆ. ಸೊ ಇಷ್ಟು ಕೆಲಸ ಆಯಿತು. ಟೀ ಮಾಡ್ಲೇನ್ರಿ?
ಬೇಡ.
ಬೇಡವಾ?
ಬೇಡ ನಡಿ.
ಹಾಂ ಸರಿ. ಇದು ಫೋರ್ಕ್ ತಗೋಬೇಕಾ?
ಹ್ಮ್.
ಪಪ್ಪಾಯ ತಿನ್ಲಿಕ್ಕೆ ಇದು ಫೋರ್ಕ್ ಇರಲೇಬೇಕು. ನಿಮ್ದು ರೆಡಿ ಆಯ್ತಾ ಹೆಂಗೆ ರೀ? ನಿಮ್ದು ರೆಡಿ ಆಯ್ತಾ ಲೇಟಾ ಇನ್ನು?
ರೆಡಿ ಆಡಿ.
ಎಲ್ಲ ಪಾತ್ರೆ ಎಲ್ಲ ತೊಳೆದ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ನನಗೆ ಇದಿಷ್ಟು ಪಲ್ಯ ಇಟ್ಟಿರ್ತೀನಿ, ನನ್ನ ಮಗಳು ಬಂದು ಸ್ವಲ್ಪ ಬಿಸಿ ಮಾಡಿರ್ತಾಳೆ. ರೆಗ್ಯುಲೇಟ್ರ್ ಆಫ್, ಇದಂತೂ ಏನು ಮಾಡಲಿ ಬಿಡಲಿ, ರೆಗ್ಯುಲೇಟ್ರ್ ಆಫ್ ಮಾಡಬೇಕು.
ನೋಡಿ ಫ್ರೆಂಡ್ಸ್, ಪಲ್ಯ ಹಾಕ್ಕೊಂಡಿದ್ದೀನಿ. ಪಪ್ಪಾಯ ಹಣ್ಣು ಇವಾಗ ತಿನ್ಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಪಪ್ಪಾಯ ಹಣ್ಣು ಹಾಗೆ ಒಂದು ಫೋರ್ಕ್ ಹಾಕ್ಕೊಂಡಿರ್ತೀನಿ. ರೊಟ್ಟಿ ಸ್ವಲ್ಪ ಟಕ ಟಕ ಕಟ ಕಟ ರೊಟ್ಟಿ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಫೋಲ್ಡ್ ಮಾಡ್ಕೊಳ್ಳೋಣ. ಫೋಲ್ಡ್ ಮಾಡಿಕೊಂಡು ಹಾಗೆ ನನಗೆ ಇಲ್ಲಿ ಸ್ವಲ್ಪ ಚಟ್ನಿ ಇದೆ, ಹಸಿಮೆಣ್ಸಿನ್ಕಾಯಿ ಚಟ್ನಿ ನಮ್ಮಮ್ಮ ಕೊಟ್ಟಿದ್ದರು, ನಂಗೆ ತುಂಬಾ ಇಷ್ಟ. ಸೊ ಈ ಚಟ್ನಿ ಜೊತೆಗೆ ಸ್ವಲ್ಪ ಪಲ್ಯದ ಜೊತೆಗೆ ಟಿಫನ್ ತಿನ್ಕೊಂಡು ರೆಡಿ ಆಗಿಬಿಡ್ತೀನಿ ಇವಾಗ.
ಫ್ರೆಂಡ್ಸ್, ಎಲ್ಲ ಕೆಲಸ ಮುಗಿಸ್ಕೊಂಡು ಇನ್ನು ನಮ್ಮ ರೊಟೀನ್ ಸೊ ಮಾರ್ಕೆಟಿಂಗ್ಗೆ ಹೋಗ್ತಾ ಇದ್ದೀವಿ. ಸೊ ಬೆಳಗಿನ ನನ್ನ ಈ ಕೆಲಸ ಇಷ್ಟು ಇರುತ್ತೆ. ಸೊ ಆದಷ್ಟು ಪ್ರಯತ್ನ ಪಡ್ತಾ ಇದ್ದೀನಿ ವಿಡಿಯೋಗಳನ್ನು ಮಾಡಲಿಕ್ಕೆ. ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗ್ತಿದೆ ಅಂದ್ಕೊಳ್ತೀನಿ. ಸೊ ಗಾಳಿ, ಮಳೆ, ಚಳಿ, ಬಿಸಿಲು ಏನು ನೋಡೋಂಗಿಲ್ಲ, ಹೋಗ್ತಾ ಇರಬೇಕು ಅಷ್ಟೇ. ಸೊ ಇವ್ರ ಜೊತೆಗೆ ಹೋಗ್ತಾ ಇದ್ದೀನಲ್ಲ, ಏನೂ ತೊಂದರೆ ಇಲ್ಲ. ಸೊ ಇವಾಗ ಇವತ್ತಿನ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಇವತ್ತಿಗೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಒತ್ತೋದಂತೂ ಮರಿಬೇಡಿ.
ಹಾಗೆ ಡೈಲಿ ಹಾಕೋ ವಿಡಿಯೋಸ್ಗಳನ್ನು
ಹಾಗೆ ಡೈಲಿ ವಿಡಿಯೋಸ್ಗಳನ್ನ ನೋಡ್ತಾ ಇರಿ.
ಸೊ ನಿಮ್ಮ ಸಪೋರ್ಟ್
ಯಾವಾಗಲೂ ಸದಾ ನಮ್ಮ ಮೇಲೆ ಇರಲಿ, ನಿಮ್ಮ ಪ್ರೀತಿ ವಿಶ್ವಾಸನೇ ನಮ್ಮ ಮೇಲಿರಲಿ.
ಸೊ ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸೇ ನಮಗೆ ಆಶೀರ್ವಾದ ಒಂದು ಅನ್ಕೋತೀವಿ. ಸೊ ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್.
ಓಕೆ.
ಆದಷ್ಟು okay, bye friends, take care, bye bye.